ಹಲೋ ಪುಟಾಣಿಗಳೇ, ಕತೆ ಖಜಾನೆಗೆ ನಿಮಗೆಲ್ಲ ಸ್ವಾಗತ. ನಾನೀಗ ಹೇಳೋ ಕತೆ ಹೆಸರು ಗಣೇಶ ಬಂದ. ಕುಬೇರ ಅಂತ ಒಬ್ಬ ದೇವತೆ ಇರ್ತಾನೆ. ಅವನು ಬೇರೆ ಎಲ್ಲ ದೇವತೆಗಳಿಗಿಂತ ಭಾರಿ ಶ್ರೀಮಂತ. ಅವನಿಗೆ ತನ್ನ ಶ್ರೀಮಂತಿಕೆಯನ್ನು ತೋರಿಸ್ಕೊಳ್ಳೋಕ್ಕೋಸ್ಕರ ಆವಾಗವಾಗ ಬೇರೆ ದೇವತೆಗಳನ್ನೆಲ್ಲ ಕರೆದು ಅವ್ರಿಗೆಲ್ಲ ಒಂದು ಔತಣಕೂಟ ಮಾಡೋ ಅಭ್ಯಾಸ. ಹೀಗೆ ಒಂದ್ಸಲ ಅವನು ಎಲ್ಲರಿಗೂ ಔತಣಕೂಟ ಏರ್ಪಾಡು ಮಾಡಬೇಕಾದ್ರೆ ಒಂದು ಯೋಚನೆ ಬರುತ್ತೆ. ಪ್ರತಿ ಸಲ ದೇವತೆಗಳನ್ನೇ ಕರಿತಾ ಇದ್ದೀನಿ, ಈ ಸಲ ಮಹಾದೇವ ಈಶ್ವರನ್ ಕರೆಯೋಣ ಊಟಕ್ಕೆ ಅಂತ. ಸರಿ, ತಕ್ಷಣ ಕೈಲಾಸಕ್ಕೆ ಹೋಗ್ತಾನೆ. ಶಿವನ ಹತ್ರ ಹೋಗಿ, ಮಹಾಪ್ರಭು, ಈ ಸಲ ನಮ್ಮನೆ ಔತಣಕೂಟಕ್ಕೆ ನೀನು ಸಂಸಾರ ಸಮೇತ ಬರಬೇಕು ಅಂತಾನೆ. ಅದಕ್ಕೆ ಶಿವ, ಬರ್ಬೋದಾಗಿತ್ತು, ಆದರೆ ನಂಗೆ ತುಂಬ ಕೆಲಸ ಇದೆ, ಒಂದು ಕೆಲಸ ಮಾಡು, ನೀನು ಪಾರ್ವತಿನ ಕರ್ಕೊಂಡು ಹೋಗು ಅಂತಾನೆ. ಅದಕ್ಕೆ ಕುಬೇರ ಪಾರ್ವತಿ ಹತ್ರ ಹೋಗಿ, ಪಾರ್ವತಿ ದೇವಿ, ನಮ್ಮನೆ ಊಟಕ್ಕೆ ಬರಬೇಕು ಈ ಸಲ ನೀನು ಅಂತಾನೆ. ಪಾರ್ವತಿ ಹೇಳ್ತಾಳೆ, ಬರ್ಬೋದಾಗಿತ್ತು, ಆದರೆ ಈಶ್ವರ ಇಲ್ಲದೆ ನಾ ಎಲ್ಲೂ ಬರೋದಿಲ್ಲ ಅಂತ ನಿಂಗೆ ಗೊತ್ತಲ್ವಾ, ಒಂದು ಕೆಲಸ ಮಾಡು, ನಮ್ಮ ಬಾಲಗಣೇಶ ಇದ್ದಾನೇನಲ್ಲ ಅವನನ್ನೇ ಕರ್ಕೊಂಡು ಹೊಟ್ಟೋಗು ಅಂತಾಳೆ. ಸರಿ, ಕುಬೇರಂಗೆ ಖುಷಿಯಾಗೋಗುತ್ತೆ. ಕುಬೇರ ಗಣೇಶಂಗೆ ಹೇಳಿಬಿಟ್ಟು ತನ್ನ ಮನೆಗೆ ಬಂದ್ಬಿಡ್ತಾನೆ. ಸರಿ, ಅವತ್ತಿನ ದಿವಸ ಬಂತು. ಎಲ್ಲ ಸಾವಿರಾರು ಜನಕ್ಕೆ ಬಗೆ ಬಗೆಯಾಗಿರೋ ಅಡಿಗೆ, ಊಟ, ತಿಂಡಿಗಳು ಎಲ್ಲ ಸಿದ್ಧ ಆಯಿತು. ಕುಬೇರನ ಅರಮನೆ ಪೂರ್ತಿ ದೀಪ ಎಲ್ಲ ಹಚ್ಚಿ ಜಗ ಜಗ ಅಂತ ಸಿದ್ಧ ಆಯಿತು. ಬೇರೆ ದೇವತೆಗಳೆಲ್ಲ ಬಂದರು. ಎಲ್ಲರೂ ಗಣೇಶ ಬರಲಿ ಅಂತ ಕಾಯ್ತಾ ಇದ್ದಾರೆ. ಗಣೇಶ ಎಷ್ಟೊತ್ತಾದರೂ ಬರ್ತಾ ಇಲ್ಲ, ಇವರೆಲ್ಲ ಕಾಯ್ತಾ ಇದ್ದಾರೆ. ಸುಮಾರು ಹೊತ್ತು ಕಾದ್ಮೇಲೆ ಗಣೇಶ ಬಂದ. ಅವನು ಬಂದ ತಕ್ಷಣ ಕುಬೇರ, ಓ ಗಣೇಶ ಬಾ ಬಾ, ನಾವೆಲ್ಲ ನಿಂಗೋಸ್ಕರನೇ ಕಾಯ್ತಾ ಇದ್ದೀವಿ, ಮೊದಲು ನನ್ನ ಅರಮನೆ ಎಲ್ಲ ತೋರಿಸ್ತೀನಿ ಬಾ ನಿಂಗೆ ಅಂದ. ಅದಕ್ಕೆ ಗಣೇಶ, ಇಲ್ಲ ಕುಬೇರ, ನಂಗೆ ತುಂಬ ಹಸುವಾಗ್ತಿದೆ, ಮೊದಲು ಊಟ ಬಡಿಸ್ಬಿಡು ನನಗೆ, ಆಮೇಲೆ ನಿನ್ನ ಅರಮನೆ ನೋಡಿದ್ರಾಯ್ತು ಅಂದ. ಸರಿ ಅಂತ ಕುಬೇರ ಗಣೇಶನ್ ಕರ್ಕೊಂಡು ಹೋಗಿ ತನ್ನ ಅರಮನೆ ಪಾಕಶಾಲೆನಲ್ಲಿ ಎಲ್ಲ ಅಡಿಗೆಗಳೆಲ್ಲ ಸಿದ್ಧ ಆಗಿತ್ತಲ್ಲ, ಅಲ್ಲಿ ಗಣೇಶನ್ ಕೂಡಿಸಿ ಒಂದು ತಟ್ಟೆ ತುಂಬ ಮಾಡಿರೋ ಬಗೆ ಬಗೆ ಚಕ್ಲಿ, ಕೋಡ್ಬಳೆ, ಮೋದಕ, ಕಡುಬು, ಗಣೇಶಂಗೆ ಏನೇನು ಇಷ್ಟ ಇತ್ತಲ್ಲ ಎಲ್ಲಾನು ತಟ್ಟೆಲಿಟ್ಟು ಸ್ವೀಕರಿಸು ಗಣೇಶ ಅಂದ.
ಗಣೇಶ ಏನ್ ಮಾಡ್ದ, ಒಂದೇ ಏಟಿಗೆ ಇಡೀ ತಟ್ಟೆ ಖಾಲಿ. ಓಹ್, ನಂಗಿನ್ನ ಹಸುವೆ ಆಗ್ತಾ ಇದೆ ಕುಬೇರ, ಇನ್ನೊಂದ್ ಸ್ವಲ್ಪ ತಗೊಂಬಾ ಅಂದ. ಸರಿ, ಸೇವಕರು ಇನ್ನೊಂದ್ಸಲ ತಗೊಂಬಂದ್ ಬಡಿಸಿದ್ರು, ಅದೂ ಖಾಲಿ. ಇವಂಗಿನ್ನ ಹಸುವೆ ಗಣೇಶಂಗೆ. ಮತ್ ಹೋಗೋದು, ಊಟ ಎಲ್ಲ ತಗೊಂಬರೋದು, ಬಡಿಸೋದು. ಗಣೇಶ ಅದನ್ನ ಒಂದ್ ಏಟಕ್ಕೆ ಖಾಲಿ ಮಾಡ್ಬಿಡೋದು. ಹಿಂಗೆ ಮಾಡಿ ಮಾಡಿ ಗಣೇಶ ಅಲ್ಲಿ ಸಾವಿರಾರು ಜನಕ್ಕೆ ಮಾಡಿರೋ ಅಡುಗೆನ ತಾನೊಬ್ನೇ ಖಾಲಿ ಮಾಡ್ಬಿಟ್ಟ. ಇನ್ನೂ ಹಸ್ವೆ ಹಸ್ವೆ ಅಂತ ಇದ್ದಾನೆ. ಕುಬೇರಂಗೆ ಏನ್ ಮಾಡೋದು ಗೊತ್ತಾಗ್ಲಿಲ್ಲ. ಅಷ್ಟೊತ್ತಿಗೆ ಗಣೇಶ, ಕುಬೇರ ನನ್ನ ಊಟಕ್ಕೆ ಕರೆದ್ಬಿಟ್ಟು ನನಗೆ ಅರ್ಧ ಹೊಟ್ಟೆ ಮಾಡಿ ಇನ್ನೂ ಊಟನೇ ಹಾಕ್ತಾ ಇಲ್ವಲ್ಲಪ್ಪ, ಬೇಗ ಬೇಗ ಬಡಿಸು ಅಂದ. ಕುಬೇರ ಸೊಪ್ಪೆ ಮೋರೆ ಹಾಕೊಂಡು, ಅಯ್ಯೋ ಗಣೇಶ, ಮಾಡಿರೋ ಅಡ್ಗೆ ಎಲ್ಲ ಮುಗ್ದೇ ಹೋಯ್ತಪ್ಪ, ನಿಂಗ್ ಬಡ್ಸಿನೇ ಅಂತಾನೆ. ಗಣೇಶಂಗ್ ಸಿಟ್ಟು ಬಂದ್ಬಿಡ್ತು. ಕುಬೇರ, ಇದೇನಿದು, ನನ್ನ ಕರೆದ್ಬಿಟ್ಟು ಅರೆ ಹೊಟ್ಟೆ ಮಾಡ್ತೀಯಾ, ತಾಳು, ನೀ ನಂಗೆ ಊಟ ಹಾಕದೆ ಇದ್ರೆ ನಿನ್ನೆ ತಿಂದು ಬಿಡ್ತೀನಿ ಅಂತ ಎದ್ದು ನಿಂತ್ಕೊಂಡ. ಕುಬೇರಂಗ್ ಭಯ ಆಗೋಯ್ತು. ಅವನು, ಅಯ್ಯೋ ಏನಪ್ಪ ಮಾಡೋದು, ಹಿಂಗ್ ಗಣೇಶ ಮಾಡಿದ್ರೆ ನಾನೀಗ ಶಿವನ ಹತ್ರನೇ ಹೋಗ್ಬೇಕು ಅಂತ ಕೈಲಾಸಕ್ಕೆ ಓಡಕ್ ಶುರು ಮಾಡ್ದ. ಮುಂದೆ ಮುಂದೆ ಕುಬೇರ ಓಡ್ತಾ ಇದ್ದಾನೆ, ಹಿಂದೆ ಹಿಂದೆ ಗಣೇಶ ಅಟ್ಟಿಸ್ಕೊಂಡು ಹೋಗ್ತಾ ಇದ್ದಾನೆ. ಹೋದವನೇ ಕುಬೇರ ಸೀದಾ ಶಿವನ್ ಕಾಲಿಗೆ ಬಿದ್ದ. ಮಹಾಪ್ರಭು, ನೀನೇ ಕಾಪಾಡಬೇಕು, ಗಣೇಶ ನನ್ನ ಅಟ್ಟಿಸ್ಕೊಂಡ್ ಬರ್ತಿದ್ದಾನೆ ಅಂತ. ಅಷ್ಟೊತ್ತಿಗೆ ಗಣೇಶನು ಅಲ್ಲಿಗೆ ಬಂದ. ಅಪ್ಪ ಅಪ್ಪ ನೋಡು, ಇವ್ ನಂಗೆ ಹೊಟ್ಟೆ ತುಂಬ ಊಟ ಹಾಕ್ತೀನಿ ಅಂತ ಏನು ಊಟನೇ ಕೊಟ್ಟಿಲ್ಲ, ಏನ್ ಮಾಡೋದು ಇವಾಗ ಅಂದ. ಆವಾಗ ಶಿವ ನಗ್ತಾನೆ, ಅಯ್ಯೋ ಗಣೇಶ, ಕುಬೇರಂಗೆ ನಿನ್ ಹೊಟ್ಟೆ ತುಂಬ್ಸಕ್ ಆಗುತ್ತೇನಪ್ಪ, ಒಳಗಡೆ ಹೋಗು, ಪಾರ್ವತಿ ಊಟ ಬಡಿಸ್ತಾಳೆ ನಿಂಗೆ ಅಂತ. ಸರಿ, ಗಣೇಶ ಹೋದ ಅಮ್ಮನ ಹತ್ರ, ಅಮ್ಮ ಅಮ್ಮ ಊಟ ಬಡಿಸು ಅಂತ. ಪಾರ್ವತಿ ಒಂದ್ ತುತ್ತು ಊಟ ಕಲಸಿ ಗಣೇಶಂಗೆ ಕೊಟ್ಲು. ಗಣೇಶ ತಿಂದಿದ ತಕ್ಷಣ ಗಣೇಶಂಗೆ ಹೊಟ್ಟೆ ತುಂಬ ಹೋಯ್ತು. ಪಾರ್ವತಿ ಯಾರು? ಜಗತ್ತಿಗೆಲ್ಲ ಊಟ ಕೊಡೋ ಅನ್ನಪೂರ್ಣೇಶ್ವರಿ. ಕುಬೇರ ನೋಡ್ತಾ ನಿಂತಿದ್ದಾನೆ. ಆವಾಗ ಅವನಿಗೆ ಗೊತ್ತಾಯ್ತು, ಓಹೋ, ನಾನು ತುಂಬ ದುಡ್ಡಿದೆ ಅಂತ ಜಂಬ ಮಾಡ್ತಾ ಇದ್ದೆ ಅಲ್ವಾ, ಎಲ್ಲ ನನ್ನ ಸಂಪತ್ತು ಪ್ರದರ್ಶನ ಮಾಡೋಕ್ಕೆ ಎಲ್ಲಾರನ್ನೂ ಕರೆದು ಹೆಚ್ಚುಗಾರಿಕೆ ಮಾಡ್ತಿದ್ನಲ್ಲ, ನನ್ನ ಗರ್ವಭಂಗ ಆಯಿತು, ನನಗೆ ಒಳ್ಳೆ ಪಾಠ ಕಲಿತೆ ಅಂದ್ಕೊಂಡು ಪಾರ್ವತಿಗೆ, ಶಿವಂಗೆ, ಗಣೇಶಂಗೆಲ್ಲ ನಮಸ್ಕಾರ ಮಾಡಿ, ತಪ್ಪಾಯ್ತು ಕ್ಷಮಿಸ್ಬಿಡಿ, ಇನ್ಮೇಲೆ ಹಿಂಗೆ ಜಂಬ ಮಾಡಲ್ಲ ಅಂತ ಹೇಳಿ ವಾಪಸ್ಸು ತನ್ನ ಅರಮನೆಗೆ ಬಂದ. ಗಣೇಶ ಶಿವ ಮತ್ತೆ ಪಾರ್ವತಿ ಜೊತೆ ಆನಂದವಾಗಿ ಕೈಲಾಸದಲ್ಲಿ ಇದ್ದ. ಮತ್ತೆ ಮಕ್ಕಳಿಗೆಲ್ಲ ಈ ಕತೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಈ ಕತೆನೆಲ್ಲರಿಗೂ. ಇನ್ನೊಂದೆರಡು ಮಕ್ಕಳಿಗೆ ಈ ಕತೆ ನೀವು ಹೇಳಿ. ಮತ್ತೆ ಸಿಗೋಣ. ಟಾಟಾ, ಬಾಯ್.